ಒಂದ್ ಕಡೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ವರ್ಷ ಆಗಿದೆ. ಕಾಂಗ್ರೆಸ್ನಲ್ಲಿ ಸಂಭ್ರಮ ಇದೆ ನಿಜ. ವಿಪಕ್ಷ ಸ್ಥಾನದಲ್ಲಿ ಕೂತಂತಹ ಬಿಜೆಪಿಗೂ ಕೂಡ ಒಂದು ವರ್ಷ ಪೂರೈಸಿದೆ. ಒಂದು ವರ್ಷದಲ್ಲಿ ಏನೆಲ್ಲ ಆಯ್ತು ಹಾಗಾದ್ರೆ? ಒಂದು ಸರ್ಕಾರ ಸರಿಯಾಗಿ ನಡಿಬೇಕು, ರಾಜ್ಯದ ಅಭಿವೃದ್ಧಿ ಮತ್ತು ಆಡಳಿತ ಸರಿಯಾಗಿ ಆಗಬೇಕು ಅಂತ ಅಂದ್ರೆ ವಿಪಕ್ಷದ ಪಾತ್ರ ಕೂಡ ಬಹಳ ದೊಡ್ಡದು. ಸರ್ಕಾರವನ್ನ ಸರಿ ದಾರಿಯಲ್ಲಿ ನಡೆಸಬೇಕಾದಂತಹ ಜವಾಬ್ದಾರಿ ವಿಪಕ್ಷದ ಮೇಲಿರುತ್ತೆ. ಹಾಗಾದ್ರೆ ಈ ಒಂದು ವರ್ಷ ವಿಪಕ್ಷ ಏನೇನು ಮಾಡ್ತು? ಸರ್ಕಾರದ ಕಿವಿ ಹಿಂಡ್ತಾ ಹಾಗಾದ್ರೆ ಕೇಸರಿ ಪಡೆ? ಇನ್ನು ಬಿಜೆಪಿಯ ಒಳಗಡೆ ಏನೆಲ್ಲ ಗೊಂದಲಗಳಾಯ್ತು, ಏನೆಲ್ಲ ಅಪಸ್ವರಗಳು ಕೇಳಿಬಂತು? ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರ ಆಯ್ಕೆಯಲ್ಲಿ ಆದಂತಹ ವಿಳಂಬ ನೀತಿ ಇದು ಕೂಡ ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿತ್ತು. ರಾಜ್ಯಾಧ್ಯಕ್ಷರ ನೇಮಕ ಮಾಡುವಲ್ಲಿ ಬಹಳ ವಿಳಂಬ ನೀತಿ ತೋರಿತು ಹೈಕಮಾಂಡ್. ಅನೇಕ ಪರ ವಿರೋಧದ ಚರ್ಚೆಯ ಮಧ್ಯೆ ವಿಜಯೇಂದ್ರ ಆಯ್ಕೆ ಆಗತ್ತೆ. ವಿಧಾನಸಭೆಯಲ್ಲಿ ಕೇಸರಿ ಪಡೆಯಲ್ಲಿ ಹೊಂದಾಣಿಕೆಯ ಕೊರತೆ ಬಹಳ ಎದ್ದು ಕಾಣಿಸ್ತು. ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರನ್ನ ಕೂಡಲೇ ಆಯ್ಕೆ ಮಾಡಬೇಕಾದಂತಹ ಹೈಕಮಾಂಡ್ ಅದರಲ್ಲಿ ಒಂದಷ್ಟು ಡಿಲೇ ಮಾಡಿದ್ದು ಕೂಡ ಕಾಂಗ್ರೆಸ್ ಸರ್ಕಾರ ಅದೇ ವಿಚಾರವನ್ನ ಚರ್ಚೆಗೆ ತೆಗೆದುಕೊಂಡಿತ್ತು. ಜಿಲ್ಲಾಧ್ಯಕ್ಷರ ಆಯ್ಕೆ, ಪದಾಧಿಕಾರಿಗಳ ನೇಮಕದಲ್ಲೂ ಕೂಡ ಗೊಂದಲ ಉಂಟಾಯ್ತು. ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ ಕೆಲವು ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಸರ್ಕಾರ ಬಂದ 5 ತಿಂಗಳ ನಂತರ ವಿಪಕ್ಷ ನಾಯಕರ ನೇಮಕ ಆಗತ್ತೆ. ಜಿಲ್ಲಾಧ್ಯಕ್ಷರ ಆಯ್ಕೆ, ಪದಾಧಿಕಾರಿಗಳ ನೇಮಕ ಮಾಡುವಂತ ವಿಚಾರದಲ್ಲೂ ಕೂಡ ಸಾಕಷ್ಟು ಗೊಂದಲಗಳಾಗತ್ತೆ. ವಿಧಾನಸಭೆಯಲ್ಲಿ ಕೇಸರಿ ಪಡೆಯಲ್ಲಿ ಹೊಂದಾಣಿಕೆಯ ಕೊರತೆ ಎದ್ದು ಕಂಡಿತ್ತು. ಅಶೋಕ್ಕಿಂತ ಸರ್ಕಾರದ ವಿರುದ್ಧ ಹೆಚ್ಚು ಸದ್ದು ಮಾಡಿದ್ದೇ HDK. ಸರ್ಕಾರ ಬಂದ 5 ತಿಂಗಳ ನಂತರ ವಿಪಕ್ಷ ನಾಯಕರ ಆಯ್ಕೆ ಅನ್ನೋದು ಬಹಳ ದೊಡ್ಡ ಚರ್ಚೆ ಆಗತ್ತೆ. ಇದೇ ವಿಚಾರವನ್ನ ಕಾಂಗ್ರೆಸ್ ಸರ್ಕಾರ ಪಾಯಿಂಟ್ ಮಾಡಿತ್ತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಂದು ವರ್ಷದ ಸಾಧನೆ ಶೂನ್ಯ. ಇವತ್ತು ಈ ಪೋಸ್ಟರ್ ಅನ್ನ ಬಿಡುಗಡೆ ಮಾಡ್ತು ಬಿಜೆಪಿ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಂದು ವರ್ಷದ ಸಾಧನೆಯನ್ನ ಒಂದು ಕಡೆ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರೆ, ಸಾಧನೆ ಏನೂ ಇಲ್ಲ, ಎಲ್ಲವೂ ಶೂನ್ಯ, ಎಲ್ಲ ವಿಚಾರದಲ್ಲೂ ಕಾಂಗ್ರೆಸ್ ಫೇಲ್ ಆಗಿದೆ ಅಂತ ಬಿಜೆಪಿ ಇನ್ನೊಂದು ಕಡೆ ಸುದ್ದಿಗೋಷ್ಠಿಯನ್ನ ನಡೆಸಿ ಕಾಂಗ್ರೆಸ್ನ ವಿರುದ್ಧ ಮುಗಿಬಿತ್ತು ಪೋಸ್ಟರ್ ರಿಲೀಸ್ ಮಾಡಿದ್ರು. ಒಂದು ವರ್ಷದ ಸಾಧನೆ ಏನು ಅಂದ್ರೆ ಶೂನ್ಯ ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ರವಿ ಶಿವರಾಮ್, ಬಿಜೆಪಿ ಬೀಟ್ನ ರವಿ ಶಿವರಾಮ್ ಇದ್ದಾರೆ. ಅದರ ಜೊತೆಗೆ ರಾಜಕೀಯ ವಿಶ್ಲೇಷಕರಾಗಿರುವಂತಹ ಪ್ರಶಾಂತ್ ನಾಥ್ ಸಂಪರ್ಕದಲ್ಲಿದ್ದಾರೆ. ಇನ್ನು ರವಿ ಶಿವರಾಮ್, ಬಿಜೆಪಿಗೂ ಕೂಡ ವಿಪಕ್ಷ ಸ್ಥಾನದಲ್ಲಿ ಕೂತು ಒಂದು ವರ್ಷ ಆಗಿದೆ. ಈ ಒಂದು ವರ್ಷದಲ್ಲಿ ಬಿಜೆಪಿ ಏನು ಮಾಡ್ತು, ಸರ್ಕಾರವನ್ನ ಸರಿದಾರಿಗೆ ತರುವಲ್ಲಿ ಬಿಜೆಪಿ ಯಾವ ರೀತಿ ಜವಾಬ್ದಾರಿ ತೆಗೆದುಕೊಳ್ತು ಅನ್ನೋದು ಬಹಳ ಮುಖ್ಯ. ಅದ್ರ ಜೊತೆಗೆ ಬಿಜೆಪಿ ಒಳಗಡೆ ನೋಡಿದ್ರೆ ಸಾಕಷ್ಟು ಗೊಂದಲ ಇತ್ತು. ಒಂದು ಇನ್ಸಿಡೆಂಟ್ ನೆನಪು ಮಾಡ್ಕೊಳ್ಳೋದಾದ್ರೆ, ವಿಧಾನಸಭೆಯಲ್ಲಿ ಒಂದು ವಿಚಾರಕ್ಕೆ ಪ್ರತಿಭಟನೆ ನಡೆಸೋದಕ್ಕೆ ಮುಂದಾಗ್ತಾರೆ ಕೆಲವು ನಾಯಕರು. ಕೂತು ಪ್ರತಿಭಟನೆ ಮಾಡೋಣ ಅಂದ್ರೆ ಕೆಲವು ನಾಯಕರು ಅಲ್ಲಿಂದ ವಾಕೌಟ್ ಆಗ್ತಾರೆ. ಈ ಎಲ್ಲ ಒಂದಷ್ಟು ಕನ್ಫ್ಯೂಷನ್ಗಳು, ಗೊಂದಲಗಳು, ವಿಪಕ್ಷ ನಾಯಕರ ಆಯ್ಕೆ, ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ ಆದಂತಹ ವಿಳಂಬ, ಇವೆಲ್ಲವೂ ಕೂಡ ಬಹಳ ದೊಡ್ಡ ಗೊಂದಲದ ಗೂಡಾಯ್ತು ವಿಪಕ್ಷದಲ್ಲೂ ಕೂಡ.
ಶ್ವೇತಾ, ನಿಶ್ಚಿತವಾಗಿ ಒಂದು ವರ್ಷಗಳಲ್ಲಿ ಬಿಜೆಪಿ ಏನೇನೆಲ್ಲ ಮಾಡ್ತು ಅಥವಾ ವಿಪಕ್ಷ ನಾಯಕರಿಗೆ ಆರ್ ಅಶೋಕ್ ಅವರು ಸರ್ಕಾರವನ್ನ ಎಷ್ಟರ ಮಟ್ಟಿಗೆ ತರಾಟೆಗೆ ತೆಗೆದುಕೊಂಡ್ರು, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಸಂಘಟನೆಯನ್ನು ಹೇಗೆ ಬಲ ಮಾಡಿದ್ರು ಅನ್ನುವಂತ ಚರ್ಚೆಯನ್ನ ಮಾಡೋದಾದ್ರೆ, ಮೊದಲ 5 ತಿಂಗಳ ನೀವು ಆರಂಭದಲ್ಲೇ ಹೇಳಿದಂತೆ 5 ತಿಂಗಳು ವಿಪಕ್ಷ ನಾಯಕರೇ ಇರಲಿಲ್ಲ. ವಿಪಕ್ಷ ನಾಯಕರಿಲ್ಲದೆ ಏನ್ ಪ್ರಶ್ನೆಯನ್ನ ಮಾಡ್ತೀನಿ ಅನ್ನುವಂತ ಆಡಳಿತ ಪಕ್ಷ ನಾಯಕರುಗಳ ಕೊಂಕು ಮಾತಿರಬಹುದು, ವ್ಯಂಗ್ಯ ಇರಬಹುದು, ಇದಕ್ಕೆ ಬಿಜೆಪಿಯಲ್ಲಿ ಉತ್ತರವನ್ನ ಕೊಡೋದಕ್ಕೆ ಯಾರಿಗೂ ಆಗ್ತಾ ಇರಲಿಲ್ಲ. ನಾವೆಲ್ಲರೂ ಕೂಡ ವಿಪಕ್ಷ ನಾಯಕರು, ನಾವೆಲ್ಲರೂ ಪ್ರಶ್ನೆಯನ್ನ ಮಾಡ್ತೀವಿ ಹೇಳುವಂತ ಸಮಜಾಯಿಷಿಯನ್ನ ಅಥವಾ ತಮಗಾಗಿರುವಂತಹ ಒಂದಿಷ್ಟು ಮುಜುಗರವನ್ನ ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಆರಂಭದಲ್ಲಿ ಹೆಣಗಾಡಿದ್ರು. ಬೆಳಗಾವಿಯಲ್ಲಿ ವಿಪಕ್ಷ ನಾಯಕರಿಲ್ಲದೇ ಅಧಿವೇಶನವನ್ನು ಮುಕ್ತಾಯ ಮಾಡಲಾಯಿತು. ನಂತರದಲ್ಲಿ ಆರ್ ಅಶೋಕ್ ಅವರನ್ನ ವಿಪಕ್ಷ ನಾಯಕರಾಗಿ ಆಯ್ಕೆ ಮಾಡಿದ್ರು. ಅದಾದ ಬಳಿಕ ಬಿಜೆಪಿ ಸಹಜವಾಗಿ ಒಂದು ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಅದನ್ನ ಅನೇಕ ವಿಚಾರಗಳಲ್ಲಿ ಪ್ರಶ್ನೆ ಮಾಡುವಂತ ಅನೇಕ ಸಂದರ್ಭಗಳು ಕೂಡ ಎದುರಾಗ್ತವೆ. ಸಾಮಾನ್ಯವಾಗಿ ಯಾವ ಸರ್ಕಾರ ಇರುತ್ತೋ ಅವರು ಪ್ರತಿದಿನವೂ ಎಕ್ಸಾಮ್ ಅನ್ನ ಬರೀತಾರೆ, ಯಾರು ವಿಪಕ್ಷದಲ್ಲಿ ಇರ್ತಾರೋ ಅವರು ಪ್ರತಿದಿನವೂ ಕ್ವಶನ್ ಪೇಪರ್ಗಳನ್ನ ಕೊಡ್ತಾ ಇರ್ತಾರೆ. ಆದ್ರೆ ಒಂದು ವರ್ಷದ ಅವಧಿಯನ್ನ ನೋಡ್ತಾ ಹೋದಾಗ ಪ್ರತಿದಿನವೂ ಬಹುತೇಕ ಎಕ್ಸಾಮ್ ಅನ್ನ ಬರೆದವರು ವಿಪಕ್ಷ ಸ್ಥಾನದಲ್ಲಿರುವ ಬಿಜೆಪಿ, ಪ್ರತಿದಿನವೂ ಕ್ವಶನ್ ಪೇಪರ್ ಅನ್ನ ಸರ್ವ್ ಮಾಡಿದವರು ಆಡಳಿತ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್. ಯಾಕೆಂದ್ರೆ ಉದಾಹರಣೆ ಸಹಿತ ಹೇಳೋದಾದ್ರೆ, ಮೇಕೆದಾಟು ವಿಚಾರವನ್ನು ತೆಗೆದುಕೊಂಡಾಗ ಕೇಂದ್ರದವರು ಅಣೆಕಟ್ಟುಗಳನ್ನು ಕಟ್ಟೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ಪರ್ಸೆಪ್ಷನ್ ಅನ್ನ ಬಿಲ್ಡ್ ಮಾಡುವಂತ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತು. ಎಲೆಕ್ಷನ್, ಲೋಕಸಭಾ ಚುನಾವಣೆ ಎಲೆಕ್ಷನ್ ಘೋಷಣೆ ಆಯಿತು. ಒಂದು ಎಲೆಕ್ಷನ್ ಅನ್ನ ಒಂದು ಟ್ಯಾಕ್ಸ್ ವಿಚಾರ ಇಟ್ಟುಕೊಂಡೇ ಇಡೀ ದೇಶಾದ್ಯಂತ ಪ್ರಚಾರವನ್ನ ಮಾಡುವ ಮೂಲಕ ಅಥವಾ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಯಾವ ರೀತಿ ಅಥವಾ ರಾಜ್ಯದ ಜನತೆಗೆ ಯಾವ ರೀತಿ ಕೇಂದ್ರ ಅನ್ಯಾಯ ಮಾಡ್ತಾ ಇದೆ, ಅನುದಾನವನ್ನ ಕೊಡ್ತಾ ಇಲ್ಲ, ಬರ ಇದೆ ಅನ್ನುವಂಥ ವಿಚಾರವನ್ನ ದೆಹಲಿಗೆ ಹೋಗಿ ಪ್ರತಿಭಟನೆಯನ್ನ ಮಾಡಿ ಬಿಜೆಪಿಗೆ ಪ್ರಶ್ನೆಯನ್ನ ಬಯಸಿ ಉತ್ತರವನ್ನ ಬಯಸಿದ್ರು. ಅಂದ್ರೆ ಆಡಳಿತ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಬಿಜೆಪಿಗೆ ಒಂದಿಷ್ಟು ಉತ್ತರವನ್ನ ಬಯಸ್ತಾರೆ ಅಂತ ಹೇಳಿದಾಗ ಒಂದು ಪಾಲಿಟಿಕಲಿ ಒಂದು ನೆರೆಟಿವ್ ಅನ್ನ ಸೆಟ್ ಮಾಡುವ ಪ್ರಯತ್ನದಲ್ಲಿ ನಿಶ್ಚಿತವಾಗಿಯೂ ಕಾಂಗ್ರೆಸ್ ಅಲ್ಲಿ ಯಶಸ್ಸನ್ನ ಕಂಡಿತು. ಆರಂಭದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡ್ತು. ಕೇಂದ್ರ ಸರ್ಕಾರ ನಮ್ಗೆ 5 ಕೆಜಿ ಅಕ್ಕಿಯನ್ನ ಕೊಡ್ಲಿಲ್ಲ, ಬಡವರಿಗೆ ಅಕ್ಕಿಯನ್ನ ಕೊಡೋದಕ್ಕೆ ನರೇಂದ್ರ ಮೋದಿ ಸರ್ಕಾರ ಕೈಯನ್ನ ಜೋಡಿಸಲಿಲ್ಲ ಅನ್ನುವಂಥ ಒಂದು ಮಾತುಗಳನ್ನ ಮೇಲಿಂದ ಮೇಲೆ ಸಿದ್ದರಾಮಯ್ಯ ಅವರು ಆಡುವುದರ ಮೂಲಕ, DK Shivakumar ಅವರು ಹೇಳುವುದರ ಮೂಲಕ ಬಿಜೆಪಿ ಈ ರೀತಿ ತಪ್ಪುಗಳನ್ನ ಮಾಡ್ತಾ ಇದೆ ಅನ್ನುವಂಥ ಒಂದು ಚರ್ಚೆ ಸಾರ್ವಜನಿಕ ವಲಯದಲ್ಲಿ ಆಗುವಂತೆ ನೋಡಿಕೊಂಡ್ರು. ಆದ್ರೆ ಯಾವ ಬಿಜೆಪಿ ಅಧಿಕಾರದಲ್ಲಿದ್ದು ಹೀನಾಯವಾಗಿ ಸೋತ ಬಳಿಕ ಅದು ಸುಧಾರಿಸಿಕೊಳ್ಳುವುದಕ್ಕೆ ಬಹಳ ಕಷ್ಟವನ್ನ ಪಡ್ತು ಅಂತ ಅನ್ಸತ್ತೆ. ಅದಾದ ಬಳಿಕ 5 ತಿಂಗಳಲ್ಲಿ ವಿಪಕ್ಷ ನಾಯಕರ ಆಯ್ಕೆ ಮಾಡಿದ್ರು. ಯಾರನ್ನ ರಾಜ್ಯಾಧ್ಯಕ್ಷರು ಮಾಡಬೇಕು, ಯಾರನ್ನ ವಿಪಕ್ಷ ನಾಯಕರು ಮಾಡಬೇಕು ಅನ್ನುವಂಥ ಗೊಂದಲ ಬಿಜೆಪಿಗೆ ಬಹಳ ಇತ್ತು. ಯಡಿಯೂರಪ್ಪ ಅವರನ್ನ ಸೈಡ್ ಲೈನ್ ಮಾಡಿದ್ರು ಎನ್ನುವಂತ ಒಂದು ದನಿಯನ್ನ ಕಾಂಗ್ರೆಸ್ ಸೇರಿಸ್ತು. ಹಾಗಾಗಿ ವಿಜೇಂದ್ರ ಅವರನ್ನ ಆಯ್ಕೆ ಮಾಡ್ತು ಎನ್ನುವಂಥದ್ದು ನಂತರ ದಿನಗಳಲ್ಲಿ ಪಾರ್ಟಿ ವಲಯದಲ್ಲೂ ಚರ್ಚೆ ಆದವು. ಪಾರ್ಟಿಯಲ್ಲಿ ವಿಜೇಂದ್ರ ಅವರನ್ನ ಆಯ್ಕೆ ಮಾಡಿದ್ದಕ್ಕೆ ಕೆಲವರು ಒಂದು ಕೊಂಕು ಮಾತುಗಳನ್ನ, ಬೇಸರದ ಮಾತುಗಳನ್ನ ಆಡ್ತಾ ಇದ್ರು. ಹೀಗಾಗಿ ಬಿಜೆಪಿ ಕಳೆದ ಒಂದು ವರ್ಷದಲ್ಲಿ ಮಾಡಿರುವ ಸಾಧನೆಯನ್ನು ನೋಡ್ತಾ ಹೋದಾಗ ಒಂದು ಪಾರ್ಟಿ, ರಾಜಕೀಯ ಪಾರ್ಟಿಯಾಗಿ ಆಳುತ್ತಿರುವ ಪಕ್ಷವನ್ನು ಹೆಚ್ಚು ಪ್ರಶ್ನೆ ಮಾಡುವ ಬದಲು ಉತ್ತರ ಕೊಡುವಂತ ಸ್ಥಾನದಲ್ಲಿಯೇ ಕುಳಿತುಕೊಳ್ಳುವಂತ ಒಂದು ಅನಿವಾರ್ಯ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಳ್ತು ಅಂದ್ರೆ ಮೋಸ್ಟ್ಲಿ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಸಂಘಟನೆ ವಿಚಾರಕ್ಕೆ ಬರೋದಾದ್ರೆ ನಿಶ್ಚಿತವಾಗಿ ವಿಜೇಂದ್ರ ಅವರಿಗೆ ಒಳ್ಳೆಯ ಹೆಸರಿದೆ, ಯಡಿಯೂರಪ್ಪ ಅವರ ಮಗ ಎನ್ನುವಂತ ಒಂದು ನಾಮಬಲ ಇದೆ. ಆದ್ರೆ ಆ ನಾಮಬಲದ ಮೂಲಕವೇ ಸಂಘಟನೆಯನ್ನು ಮಾಡೋದಕ್ಕಾಗತ್ತಾ ಎನ್ನುವಂತ ಚರ್ಚೆಯನ್ನು ನೀವು ಮಾಡಿದಾಗ ನಿಶ್ಚಿತವಾಗಿಯೂ ಇಲ್ಲ. ವಿಜೇಂದ್ರ ಅವರಿಗೆ ಒಂದು ABVP ಅಥವಾ RSS ಈ ರೀತಿಯ ಹಿನ್ನೆಲೆಯಲ್ಲಿ ಬಂದು ಅಲ್ಲಿ ಪಾರ್ಟಿಯಲ್ಲಿ ಕೆಲಸವನ್ನ ಮಾಡಿದಂತ ಅನುಭವಗಳ ಕೊರತೆ ಇದೆ. ಹೀಗಾಗಿ ವಿಜೇಂದ್ರ ಅವರಿಗೆ ವೈಯಕ್ತಿಕವಾಗಿ ಹೆಸರಿದ್ರು ಕೂಡ ಸಂಘಟನೆಯಲ್ಲ ಬಲಪಡಿಸುವಲ್ಲಿ, ಸಂಘಟನೆಯಲ್ಲಿ ಯಾರು ನುರಿತರಿದ್ದಾರೆ ಅವರನ್ನು ಆಯಾ ಕಟ್ಟಿನ ಜಾಗಕ್ಕೆ ತಂದು ಕೂರಿಸುವಲ್ಲಿ ವಿಜೇಂದ್ರ ಅವರು ಇನ್ನೂ ಕೂಡ ಹೆಚ್ಚಿನ ಆಸಕ್ತಿಯನ್ನು ತೋರಿಸಬಹುದಾಗಿತ್ತು ಎನ್ನುವಂತ ಚರ್ಚೆ ನಿಶ್ಚಿತವಾಗಿಯೂ ಶ್ವೇತಾ ಪಾರ್ಟಿ ವಲಯದಲ್ಲಿದ್ದಾವೆ. ಯಾಕೆಂದ್ರೆ ಲೋಕಸಭೆ ಚುನಾವಣೆ ಬಂತು, ನರೇಂದ್ರ ಮೋದಿ ಹೆಸರಲ್ಲಿ ಚುನಾವಣೆಗಳು ನಡೆದು ಹೋಗ್ತವೆ. ಅವರು ಆಯ್ಕೆ ಆದಂತ ಸಂದರ್ಭವೂ ಹಾಗೆ ಇದೆ. ಚುನಾವಣೆ ಹತ್ರ ಇತ್ತು, ಎಲ್ಲ ಪದಾಧಿಕಾರಿಗಳ ಬದಲಾವಣೆಯನ್ನ ಮಾಡೋದಕ್ಕಾಗಲಿಲ್ಲ ಅಥವಾ ಜಿಲ್ಲಾಧ್ಯಕ್ಷರನ್ನ ಬದಲಾವಣೆ ಮಾಡೋದಕ್ಕೆ ಎಲ್ಲ ಕಡೆಯಲ್ಲೂ ಆಗಲಿಲ್ಲ. ಹೀಗಾಗಿ ವಿಜೇಂದ್ರ ಅವರಿಗೆ ಸಂಘಟನೆಯಲ್ಲಿ ಇರುವಂತಹ ಅನೇಕ ವಿಚಾರಗಳನ್ನ ತಿಳಿದು ನಿರ್ಣಯ ಕೈಗೊಳ್ಳಲಿಯೂ ಕೂಡ ಬಹುತೇಕ ಇನ್ನು ಸಮಯ ಬೇಕಾಗಬಹುದು. ಅವರು ವಿಫಲರಾದ್ರು ಹೇಳುವಂತ ಶಬ್ದವನ್ನು ಪ್ರಯೋಗ ಮಾಡುವುದು ಸರಿಯಲ್ಲದೆ ಇದ್ರೂ ಕೂಡ ವಿಜೇಂದ್ರ ಅವರಿಗೆ ಸಂಘಟನೆಯನ್ನ ಗಟ್ಟಿ ಮಾಡುವಲ್ಲಿ ಇನ್ನೂ ಕೂಡ ಹೆಚ್ಚಿನ ಅವಕಾಶವನ್ನ, ಸಮಯವನ್ನು ಅವರು ಪಡ್ಕೊಳ್ಬೇಕು ಅಂತ ಅನ್ಸತ್ತೆ. ಪಾರ್ಟಿ ವಲಯಲ್ಲೂ ಕೂಡ ಅದೇ ರೀತಿಯ ಚರ್ಚೆಗಳಿದಾವೆ. ಯಾಕೆಂದ್ರೆ CT Ravi ಅಂತ ಇರಬಹುದು, ಸುನೀಲ್ ಕುಮಾರ್ ಇರಬಹುದು, ಇವರೆಲ್ಲರೂ ಕೂಡ ಪಾರ್ಟಿಯಲ್ಲಿ ಬಹಳ ಸಂಘಟನೆಯಿಂದ ಬಂದಂತವರು. ಅಂತವರನ್ನ ಬದಿಗಿರಿಸಿ ವಿಜೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರು ಮಾಡಿದ್ರ ಬಗ್ಗೆ ದೊಡ್ಡ ಪ್ರಶ್ನೆಗಳು ಉದ್ಭವವಾದ ಸಂದರ್ಭದಲ್ಲಿ ವಿಜೇಂದ್ರ ಅವರಿಗೆ ಕಳೆದ 4-5 ತಿಂಗಳುಗಳಿಂದ ಅವರು ರಾಜ್ಯಾಧ್ಯಕ್ಷರಾಗಿ ಮಾಡಿದ ಸಾಧನೆಯನ್ನು ನೋಡ್ತಾ ಹೋದಾಗ ಅವರಿಗೆ ಇನ್ನಷ್ಟು ಜವಾಬ್ದಾರಿ ಹೆಚ್ಚಾಗಿದೆ. ಲೋಕಸಭಾ ಚುನಾವಣೆಯ ಬಳಿಕ ಅವರು ಒಂದಿಷ್ಟು ಪದಾಧಿಕಾರಿಗಳ ಬದಲಾವಣೆ, ಇನ್ಯಾವುದೋ ಕ್ರಮಗಳನ್ನು ಕೈಗೊಳ್ಳಬಹುದು. ಇನ್ನು ನೀವು ವಿಧಾನಸಭೆಯ ಒಳಗಡೆ ಬಂದಾಗ ಶ್ವೇತಾ, ತಾವು ಹೇಳ್ತಾ ಇದ್ರಿ, ವಿಧಾನಸಭೆಯಲ್ಲಿ ಹೋರಾಟವನ್ನ ಮಾಡುವಾಗ ಆ ಬಜೆಟ್ ಅನ್ನ ಪೂರ್ತಿ ಕೇಳ್ಬಿಟ್ಟು ಹೊರಗಡೆ ಬರಬೇಕು ಅಥವಾ ಬಜೆಟ್ ಅನ್ನ ಕೇಳದೇನೆ ಪಕ್ಷವನ್ನ ಅಥವಾ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕು ಅನ್ನುವ ನಿರ್ಣಯಗಳು ಕೈಗೊಳ್ಳುವಲ್ಲಿ ಬಿಜೆಪಿ ವಿಫಲತೆಯನ್ನು ಕಾಣ್ತಾ ಇದ್ವು. ಮೊನ್ನೆ ಬಜೆಟ್ ಅನ್ನ ಮಂಡನೆ ಮಾಡುವ ಸಂದರ್ಭದಲ್ಲಿ ಯಾವುದೋ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದಂತಹ ಹಾಡುಗಳನ್ನ ಇಟ್ಟುಕೊಂಡು ಕೆಂಗಲ್ ಪ್ರತಿಮೆ ಎದುರುಗಡೆ ಬಂದು ಪ್ರತಿಭಟನೆಯನ್ನ ಮಾಡುವಾಗ ಪಾರ್ಟಿ ವಲಯದಲ್ಲಿ ಸಾಕಷ್ಟು ಮುಜುಗರವೂ ಕೂಡ ಆಗಿತ್ತು ಮತ್ತು ಅದನ್ನ ಪಾರ್ಟಿಯ ಸಂಘಟನೆ ವಲಯದಲ್ಲಿ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ನಾವು ಒಂದು ಪಾರ್ಟಿಯಾಗಿ, ಒಂದು ವಿಪಕ್ಷವಾಗಿ ಎಷ್ಟು ಸೀರಿಯಸ್ ಆಗಿ ನಡ್ಕೊಳ್ಬೇಕಾಗಿತ್ತು ಅಷ್ಟರ ಮಟ್ಟಿಗೆ ನಾವು ಮಾಡಿದ್ವಾ ಎನ್ನುವಂತ ಪ್ರಶ್ನೆಯನ್ನ ಪಾರ್ಟಿಯ ವಲಯದಲ್ಲಿದ್ದಂತ ಅನೇಕ ಹಿರಿಯರುಗಳು ಕ್ಯಾಮರಾ ಹಿಂದ್ಗಡೆ ಮಾತಾಡ್ತಾರೆ. ಅಶೋಕ್ ಅವರಿಗೆ 6 ಬಾರಿ ಗೆದ್ದಿದ್ದಾರೆ. ಅಶೋಕ್ ಅವರಿಗೆ ಬಹಳ ಅನುಭವ ರಾಜಕಾರಣದಲ್ಲಿದೆ.
Okay,
ಆದ್ರೆ ಒಂದು ನೀವು ಬೊಮ್ಮಾಯಿ ಅವರನ್ನ ಕಂಪೇರ್ ಮಾಡಿದಾಗ ಅಥವಾ ಯಡಿಯೂರಪ್ಪ ಅಂತವ್ರನ್ನ ನೀವು ಕಂಪೇರ್ ಮಾಡಿದಾಗ ಅಶೋಕ್ ಅವರಿಗೆ ಸದನದಲ್ಲಿ ಗಟ್ಟಿಯಾಗಿ ಮಾತನಾಡುವಂತ ಚಾಕಚಕ್ಯತೆಯನ್ನು ಕೂಡ ಬಂದಿಲ್ಲ ಎನ್ನುವಂಥ ಚರ್ಚೆಯು ಕೂಡ ಪಾರ್ಟಿ ವಲಯದಲ್ಲಿ ಬಹಳ ಗಂಭೀರವಾಗಿ ಮಾಡ್ತಾ ಇದ್ದಾರೆ.
yes Ravishivaram.
ಹೀಗಾಗಿ ಒಂದು ವರ್ಷದಲ್ಲಿ ಬಿಜೆಪಿ ಏನ್ ಮಾಡ್ತು, ಏನ್ ಮಾಡಿಲ್ಲ, ಸಂಘಟನೆ ಹೇಗಾಯ್ತು ಅನ್ನೋದನ್ನ ನೋಡ್ತಾ ಹೋದಾಗ ಈ ಎಲ್ಲ ಉದಾಹರಣೆಗಳು ಕಣ್ಮುಂದೆ ಬರ್ತವೆ. ಶ್ವೇತಾ.
ಓಕೆ ರವಿ ಶಿವರಾಮ್, ಇನ್ನು ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಈ ಎಲ್ಲ ವಿಷಯಗಳನ್ನ ನೋಡ್ತಾ ಇದ್ರೆ ಈ ಒಂದು ವರ್ಷದ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಸರ್ಕಾರದ ಸಾಧನೆ, ಸವಾಲು, ಗೊಂದಲ ಇವೆಲ್ಲ ನೋಡ್ತಾ ಇದ್ರೆ ನೀವು ಆವಾಗೊಂದು ಮಾತನ್ನ ಹೇಳ್ತಾ ಇದ್ರಿ, ಸರ್ಕಾರದ ಸಾಧನೆ ಅಂತ ನೋಡಿದಾಗ ಈ ರೀತಿ ಎಲೆಕ್ಷನ್ ಅದರಲ್ಲಿ ಬರುವಂತಹ ಫಲಿತಾಂಶ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ ಅಂತ. ಜೂನ್ 4ರ ಫಲಿತಾಂಶ ಯಾವ್ಯಾವ ವಿಚಾರದಲ್ಲಿ ನಿರ್ಣಾಯಕ ಆಗತ್ತೆ ಅಂತ ಅನ್ಸತ್ತೆ? ಅಂದ್ರೆ ಈಗ ಒಂದ್ ವೇಳೆ ಕಾಂಗ್ರೆಸ್ ಹೆಚ್ಚಿನ ಸ್ಥಾನವನ್ನ ಗೆಲ್ತು ಅಂತ ಅಂದ್ರೆ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಜನ ಒಪ್ಕೊಂಡ್ರು ಅಂತನಾ, ಅಥವಾ ಈಗ ಬಿಜೆಪಿ ಹೆಚ್ಚು ಸ್ಥಾನ ಗೆಲ್ತು ಅಂತ ಅಂದ್ರೆ ರಾಜ್ಯಾಧ್ಯಕ್ಷರ ನೇಮಕ ಏನಾಯ್ತು, ವಿಜಯೇಂದ್ರ ಅವರ ಪಕ್ಷ ಸಂಘಟನೆ ಆಗಿರ್ಬೋದು ಅಥವಾ ಅವರ ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗುವಂತಹ ವಿಚಾರ ಇಲ್ಲಿ ವರ್ಕೌಟ್ ಆಯ್ತು ಅಂತ ನಾವು ಜಡ್ಜ್ ಮಾಡ್ಬೋದಾ, ಹೇಗೆ ಇದು ಅಂತ? ಸಿಎಂ ಕುರ್ಚಿ ವಿಚಾರದಲ್ಲೂ ಗೊಂದಲ ಇದೆ, ಎಲೆಕ್ಷನ್ ನಂತರ ಆ ವಿಚಾರದಲ್ಲೂ ಕೂಡ ಬಹಳ ಮಹತ್ತರ ಬದಲಾವಣೆ ಆಗತ್ತೆ, ಬೆಳವಣಿಗೆ ಆಗತ್ತೆ ಅಂತ ಹೇಳಲಾಗ್ತದೆ.
ಶ್ವೇತಾ, ನೀವು ಹೇಳಿದಂತೆ ಪ್ರತಿಯೊಂದು ಯಾವುದೇ ಘಟನಾವಳಿಗೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಜೂನ್ 4 ಉತ್ತರವನ್ನು ನೀಡಲಿದೆ. ಕಾಂಗ್ರೆಸ್ನ ಗ್ಯಾರಂಟಿಗಳು ಅದು ಸರಿಯಾ ತಪ್ಪಾ ಅಂತಕ್ಕಂಥದ್ದು, ಸರಿಯಾ ತಪ್ಪಾ ಅಂತ ಆಗಲ್ಲ, ಅದು ಇಫೆಕ್ಟಿವಾ ನಾನ್ ಇಫೆಕ್ಟಿವಾ ಅಂತಕ್ಕಂಥದ್ದು ನೋಡಬೇಕಾದ್ರೆ ಜೂನ್ 4ರ ಫಲಿತಾಂಶ ಕಾಂಗ್ರೆಸ್ ಎಷ್ಟು ಸೀಟ್ಗಳನ್ನು ಗೆಲ್ಲುತ್ತೆ ಅನ್ನೋದು ಮುಖ್ಯ ಆಗತ್ತೆ.
ಓಕೆ.
ನಾನು ಡಿಗ್ರಿ ಆಫ್ ವೇರಿಯನ್ಸಲ್ಲಿ ಹೇಳ್ತೀನಿ, ಇಬ್ಬರು 50-50 ಗೆದ್ದರು ಅಂತ ಅನ್ಕೋಣ, 14-14 ಗೆದ್ದರು ಅಂತ ಅನ್ಕೋಣ.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ಗದೊಂದು ಭರ್ಜರಿ ವಿಜಯ, ಗ್ಯಾರಂಟಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳುತ್ತೆ. 18 BJP ಅಥವಾ 18 ಕಾಂಗ್ರೆಸ್ ಬಿಟ್ಟರೆ ಬಂದರೆ ಅದನ್ನೇನು ರಾಕೆಟ್ ಸೈನ್ಸ್ ಬೇಕಾಗಿಲ್ಲ, ಎಲ್ರಿಗೂ ಗೊತ್ತು ಗ್ಯಾರಂಟಿಗಳು ಸಕ್ಸಸ್ ಆಗಿವೆ ಅಂತ. BJP 18 Congress 10 ಬಂದರೆ ಕಾಂಗ್ರೆಸ್ನ ಗ್ಯಾರಂಟಿ ಕೆಲಸ ಮಾಡ್ತಾಯಿದ್ರೆ ಆದರೆ ವೋಟಿಂಗ್ ಪ್ಯಾಟರ್ನಲ್ಲಿ ಇನ್ನೂ BJP ಮುಂದಿದೆ ಅಂತ ಲೆಕ್ಕ. BJP ಏನಾದರೂ 20, 21, 22ರವರೆಗೆ ಸರ್ವೆಗಳು ಹೇಳುವ ರೀತಿಯಲ್ಲಿ ಹೋದರೆ ನಿಶ್ಚಿತವಾಗಿ ಗ್ಯಾರಂಟಿಯನ್ನು ಇಟ್ಕೊಂಡು ಏನು ಮಾಡಬೇಕು ಅಂತಕ್ಕಂಥ ಚರ್ಚೆ ಕಾಂಗ್ರೆಸ್ ಒಳಗೂ ಶುರುವಾಗುತ್ತೆ. ವರ್ಷಕ್ಕೆ ವರ್ಷಕ್ಕೆ 56,000 ಕೋಟಿ ಹಾಕಿ ಮತವೂ ಬರಲಿಲ್ಲ ಅಂದರೆ ಅದನ್ನು ಇಟ್ಕೊಂಡು ಏನು ಮಾಡಬೇಕು ಅಂತಕ್ಕಂಥ ಚರ್ಚೆ ನಿಶ್ಚಿತವಾಗಿ ಶುರುವಾಗುತ್ತೆ. ಬಟ್ ಈಗ ಯಾರೂ ಅದರ ಬಗ್ಗೆ ಮಾತನಾಡಲ್ಲ. ಜೂನ್ 4ರ ನಂತರ ರಿಸಲ್ಟ್ ಏನು ಬರುತ್ತೆ ಅಂತಕ್ಕಂಥದ್ದು ನೋಡೋಣ. ಇನ್ನೊಂದು ಕಡೆ ನೀವು ಹೇಳಿದ್ರಿ ಸಿದ್ದರಾಮಯ್ಯ ಮತ್ತು DK Shivakumar, Siddaramaiah ಇಳಿಸಿ DK ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡಬೇಕಾ? ಅದು ಕೂಡ ಫಲಿತಾಂಶದ ಮೇಲೆ ಅವಲಂಬಿತ ಆಗಿರುತ್ತೆ. ಯಾವ ಸೀಟಲ್ಲಿ ಕಾಂಗ್ರೆಸ್ ಗೆಲ್ಲತ್ತೆ, DK Shivakumar ಕೊಡಿಸಿದ ಸೀಟ್ಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ, ಸಿದ್ದರಾಮಯ್ಯ ಸೀಟ್ ಕೊಡಿಸಿದ ಸೀಟ್ಗಳಲ್ಲಿ ಕಾಂಗ್ರೆಸ್, ಫಾರ್ ಎಕ್ಸಾಂಪಲ್ ರಕ್ಷಾರಾಮಯ್ಯ ಗೆಲ್ತಾರಾ, ಮುಖ್ಯ ಪ್ರಶ್ನೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯನವ್ರು ಗೆಲ್ತಾರಾ? Very important. ಚಾಮರಾಜನಗರದಲ್ಲಿ HC Mahadevappa ಗೆಲ್ತಾರಾ? That is also very important. ಮುದ್ದಹನುಮೇಗೌಡರ ಸೀಟನ್ನು ಸಿದ್ದರಾಮಯ್ಯನವರ ಬಣದಿಂದಲೇ KN Rajanna ಕೊಡಿಸಿರ್ತಕ್ಕಂಥ ಸೀಟ್, ಅಲ್ಲಿ ಯಾರು ಗೆಲ್ತಾರೆ? Very important.
ಹ್ಮ್ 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 ಹ್ಮ್
Dharwad ಕ್ಷೇತ್ರ, ಅಲ್ಲಿ ವಿನೋದ್ ಅಸೂಟಿಗೆ ಟಿಕೆಟ್ ಕೊಡಿಸಲಾಗಿದೆ ಸಿದ್ದರಾಮಯ್ಯನವ್ರ ಕಡೆಯಿಂದ, ಅದನ್ನು ಯಾರು ಗೆಲ್ತಾರೆ? Very important. ಹೀಗಾಗಿ ನನಗನ್ಸುತ್ತೆ ಯಾರು ಯಾವ ಸೀಟ್ ಗೆಲ್ತಾರೆ ಅಂತಕ್ಕಂಥದ್ದು ಕಾಂಗ್ರೆಸ್ನ ಮುಂದಿನ ರಾಜಕಾರಣವನ್ನು ನಿರ್ಧರಿಸುತ್ತೆ. ಇನ್ನೊಂದು ಕಡೆ BJPಗೆ ಬಂದರೆ ನೋಡಿ, BJP ಕಳೆದ ಒಂದು ವರ್ಷದಲ್ಲಿ ಏನೆಲ್ಲ ಆಯಿತು ರವಿ ಶಿವರಾಮ್ ಎಕ್ಸ್ಪ್ಲೇನ್ ಮಾಡಿದರು, ಇಲ್ಲ ಅದು ರಾಜ್ಯಾಧ್ಯಕ್ಷರ ನೇಮಕ ವಿಳಂಬ ಆಯಿತು.
ಹ್ಮ್ ಹ್ಮ್
ಆದರೆ ಎರಡು ನಿರ್ಣಯಗಳು BJPಯನ್ನು ಲೋಕಸಭೆಯಲ್ಲಿ ಇನ್ನಷ್ಟು ಎರೋಜನ್ ಆಗದಂತೆ ತಡೆ ಹಿಡಿದಿವೆ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್
ಒಂದು, ವಿಜಯೇಂದ್ರರನ್ನು ಅಧ್ಯಕ್ಷ ಮಾಡಿರೋದ್ರಿಂದ BJPಯಲ್ಲಿ ಇನ್ನಷ್ಟು ಗೊಂದಲಗಳೇನು ಮೂಡಬಹುದಿತ್ತು, ಅದನ್ನು ಹೈಕಮಾಂಡ್ ತಡೆದಿದೆ.
ಹ್ಮ್ ಹ್ಮ್
ಎರಡನೇದು, JDS ಜೊತೆಯ ಮೈತ್ರಿಕೂಟದ ಕಾರಣದಿಂದಾಗಿ ಪ್ರಜ್ವಲ್ ರೇವಣ್ಣ CD ಪ್ರಕರಣದಲ್ಲಿ ನಂತರ ತೊಂದರೆ ಆಗಿರಬಹುದು, ಆದರೆ ಫಸ್ಟ್ ಫೇಸ್ನಲ್ಲಿ ಹಳೆ ಮೈಸೂರು ಭಾಗದಲ್ಲಿ BJP ಮತ್ತು JDSನ ಮತಗಳು ಪರಸ್ಪರ ಟ್ರಾನ್ಸ್ಫರ್ ಆಗಿವೆ.
okay yes
ಅವು ಎರಡೂ ನಿರ್ಣಯಗಳು ಸರಿಯಾಗಿದ್ದವು. ಆದರೆ ವಿಜಯೇಂದ್ರ ಎಷ್ಟು ಅಂದುಕೊಂಡಿತ್ತೋ BJP ಅಷ್ಟು ಇನ್ನೂ ಯಡಿಯೂರಪ್ಪನವರ ಶ್ಯಾಡೋದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಅಥವಾ ಶ್ಯಾಡೋದಲ್ಲಿ ಹೊರಗೆ ಬರೋದಕ್ಕಿಂತ ಯಡಿಯೂರಪ್ಪನವ್ರು ಸುಮ್ಮನಿದ್ರೆ ಸಾಕು ಅನ್ನೋದು ಹೈಕಮಾಂಡ್ ಮನಸ್ಸಿನಲ್ಲಿತ್ತ, we don't know. ಆದರೆ ವಿಜಯೇಂದ್ರ ಸೀನಿಯರ್ಸ್ಗಳ ಜೊತೆಗೆ ಇನ್ನೂ ಕೂಡ ಇಷ್ಟು ಬೇಗ ಬರೋಲ್ಲ ಅದು.
okay
ಸೀನಿಯರ್ಸ್ಗಳು ವಿಜಯೇಂದ್ರ ಮಾತು ಕೇಳ್ತಾ ಇಲ್ಲ, ವಿಜಯೇಂದ್ರ ಕೂಡ ಸೀನಿಯರ್ಸ್ಗಳ ಜೊತೆ ಜೆಲ್ ಆಗಲಿಕ್ಕೆ ಇನ್ನೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಫಸ್ಟ್ ಫೇಸ್ನಲ್ಲಿ ವಿಜಯೇಂದ್ರ ಆ್ಯಕ್ಟಿವ್ ಇದ್ದರು, ಸೆಕೆಂಡ್ ಫೇಸ್ನಲ್ಲಿ ವಿಜಯೇಂದ್ರ ಮಾಧ್ಯಮಗಳಲ್ಲೂ ಕೂಡ ಜಾಸ್ತಿ ಕಾಣಲಿಲ್ಲ. ಆರ್ ಅಶೋಕರ performance ಬಗ್ಗೆ ಸಾಕಷ್ಟು ಪ್ರಶ್ನಾರ್ಥಕ ಚಿಹ್ನೆಗಳಿವೆ.
okay Prashant.
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ ಸೋತಿರುವವರ ಕ್ಯಾಸ್ಕೇಡಿಂಗ್ ಇಫೆಕ್ಟೋ ಏನೋ, ಕಾರ್ಯಕರ್ತರಲ್ಲಿ ಉತ್ಸಾಹ ಇರಲಿಲ್ಲ.
Hmm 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 okay
ಆದರೆ ರಿಸಲ್ಟ್ ಏನು ಬರುತ್ತೆ?
yes
result 20-21 ಬಂದರೆ ಸಹಜವಾಗಿ ಉತ್ಸಾಹ ಜಾಸ್ತಿ ಆಗ್ಬೋದು. ಸರ್ಕಾರದ ಮೇಲೆ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥ ಅಥವಾ ಸರ್ಕಾರವನ್ನು ಸ್ವಲ್ಪ ಮಟ್ಟಿಗೆ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ನಲ್ಲಿ ಇಡ್ತಕ್ಕಂಥ ಶಕ್ತಿ BJPದು ಜಾಸ್ತಿ ಆಗ್ಬೋದು.
okay Prashanth. Yes, thank you, thank you Prashanth.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.